ನಮಸ್ಕಾರ ಸ್ನೇಹಿತರ, ಈ ಒಂದು ಮಾರ್ಚ್ ತಿಂಗಳಲ್ಲಿ ಪ್ರತಿ ಒಬ್ಬ ವ್ಯಕ್ತಿಗೂ ಕೂಡ 15 kg ಅಕ್ಕಿ ಸಿಗ್ತಾ ಇದೆ. ಅಂದ್ರೆ ನಿಮ್ಮ ಮನೆಯಲ್ಲಿ 5 ಜನ ಅಭ್ಯರ್ಥಿಗಳಿದ್ರೆ 75 kg ಅಕ್ಕಿ ಸಿಗ್ತಾ ಇದೆ. ಅದೇ ರೀತಿಯಾಗಿ 4 ಜನ ವ್ಯಕ್ತಿಗಳಿದ್ರೆ ನಿಮಗೆ 60 kg ಅಕ್ಕಿ ಸಿಗ್ತಾ ಇದೆ. 3 ಜನ ವ್ಯಕ್ತಿಗಳಿದ್ರೆ 45 kg ಅಕ್ಕಿ ಸಿಗ್ತಾ ಇದೆ. ಒಂದು ವೇಳೆ 6 ಜನ ವ್ಯಕ್ತಿಗಿದ್ರೆ ನಿಮಗೆ 90 kg ಅಕ್ಕಿ ಸಿಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಇದು ನಿಮಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ನಿಮಗೆ ಆಲ್ರೆಡಿ ಈಗಾಗಲೇ ಪಡ್ಕೊಂಡಿದ್ದೀರಿ ಕೂಡ, ಯಾಕಂದ್ರೆ 15ನೇ ತಾರೀಕು ಇಟ್ಕೊಂಡು ಪ್ರತಿ ನ್ಯಾಯಬೆಲೆ ಅಂಗಡಿಯಲ್ಲಿ ಕೂಡ ರೇಷನ್ ಕೊಡ್ಲಿಕ್ಕೆ ಪ್ರಾರಂಭಿಸ್ತಾರೆ. ಪ್ರತಿಯೊಬ್ರು ಕೂಡ ರೇಷನ್ ನ ತೆಗೆದುಕೊಂಡು ಹೋಗ್ಲಿಕ್ಕೆ ಹೋಗಿ ತೆಗೆದುಕೊಂಡು ಬಂದಿರ್ತೀರಿ. ಅಂತದ್ರಲ್ಲಿ 10 kg ಅಕ್ಕಿ ಮಾತ್ರ ಕೊಡ್ತಾ ಇದ್ದಾರೆ. ಈ ರೀತಿ ಸಾಕಷ್ಟು ಕಮೆಂಟ್ಸ್ ಗಳು ಕೂಡ ಬಂದಿದ್ದಾವೆ. ಇನ್ನು ಕೆಲವೊಂದಿಷ್ಟು ಕಡೆ 5 kg ಅಕ್ಕಿ ಕೊಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳು ಬಂದಿದ್ದಾವೆ. ಇದು ಅನ್ಯಾಯ ನಿಜ, ಆದ್ರೆ ಇದಕ್ಕೆ ಸೊಲ್ಯೂಷನ್ ಕೂಡ ಇದೆ. ನಿಮಗೆ ಇದೇ ರೀತಿ ಮುಂದಿನ ತಿಂಗಳು ಕೂಡ ಮಾಡ್ಬೋದಲ್ವಾ? ಸೊ ಅದಕ್ಕೋಸ್ಕರ ಒಂದಿಲ್ಲ ಒಂದು ದಿವಸ ನಿಮಗೆ ಇದಕ್ಕೆ ಸೊಲ್ಯೂಷನ್ ಹುಡುಕಾಡ್ಲೇಬೇಕು. ಸುಮ್ ಸುಮ್ನೆ ಸರ್ಕಾರದಿಂದ ಕೊಡ್ತಕ್ಕಂತಹ ಯೋಜನೆಗಳನ್ನ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ಲಿಕ್ಕೆ ಬಿಡಬೇಡಿ, ಅವಕಾಶ ಮಾಡಿಕೊಡ್ಬೇಡಿ. ಇದಕ್ಕೆ ಸೊಲ್ಯೂಷನ್ ಒಂದು ಫೋನ್ ಮಾಡಿದ್ರೆ ಸಾಕು, ಒಂದು ಕರೆ ಮಾಡೋದ್ರ ಮುಖಾಂತರ ನೀವು ಸೊಲ್ಯೂಷನ್ ನ ಪಡ್ಕೊಳ್ಬಹುದು. ಸೊ ಹಾಗಾದ್ರೆ ಎಲ್ಲ ಮಾಹಿತಿಗಳನ್ನ ನಾವು ತಿಳಿತಾ ಹೋಗೋಣ. ಅದೇ ರೀತಿಯಾಗಿ ಇದೇ ವಿಡಿಯೋದಲ್ಲಿ ನಿಮಗೆ ಮೈಕ್ರೋ ಫೈನಾನ್ಸ್ ಗೆ ಸಂಬಂಧಪಟ್ಟಂತಹ ಸಾಲಗಳು ಮನ್ನಾ ಆಗ್ತಿದೆ, ಅದರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಅಪ್ಡೇಟ್ ಕ್ಲಿಯರ್ ಆಗಿ ತಿಳಿಯುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ ವೀಕ್ಷಕರೇ. ಈ ಒಂದು ಮೈಕ್ರೋ ಫೈನಾನ್ಸ್ ಬಗ್ಗೆ ನಾವು ತದನಂತರ ತಿಳ್ಕೊಳ್ಳೋಣ. ಮೊದಲು ನಾವು ಈ ಒಂದು ನೀವು ಪಡ್ಕೊಳ್ತಾ ಇದ್ರಿಲ್ಲ 15 kg ಅಕ್ಕಿ ಅಥವಾ 10 kg ಅಕ್ಕಿ ಪಡ್ಕೊಳ್ತಾ ಇದ್ರಿ. ಇನ್ ಕೆಲವೊಂದಿಷ್ಟು ಕಡೆ 5 kg ಅಕ್ಕಿ ಕೂಡ ಕೊಡ್ತಾ ಇದ್ದಾರೆ. ಸೊ ಹೀಗಾದ್ರೆ ನಿಮಗೆ ಮೋಸ ಮಾಡ್ದಂಗ ಆಗತ್ತೆ, ಸಾಕಷ್ಟು ಅಕ್ಕಿಯನ್ನ ನೀವು ಕಳ್ಕೊಂಡ್ ಬಿಡ್ತೀರಿ. ಇದೇ ರೀತಿ ಮುಂದೂ ಕೂಡ ವರಿಬಹುದು. ಅದಕ್ಕೋಸ್ಕರ ಅದಕ್ಕೆ ಫುಲ್ ಸ್ಟಾಪ್ ಇಡ್ಬೇಕು. ನೀವೇ ಖುದ್ದಾಗಿ ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ನೀವೇ ಯಾರಾದ್ರೂ ಇದಕ್ಕೆ ಕರೆ ಮಾಡಿ ತಿಳಿಸ್ಬೇಕಾಗತ್ತೆ. ಹಾಗಾದ್ರೆ ಈ ಒಂದು ಹೆಲ್ಪ್ ಲೈನ್ ನಂಬರ್ ಅನ್ನ ನಾನು ಹೇಳ್ತೀನಿ. ಇದು ಆಹಾರ ಇಲಾಖೆ ಅಫಿಷಿಯಲ್ ವೆಬ್ಸೈಟ್ ನ ಹೆಲ್ಪ್ ಲೈನ್ ನಂಬರ್ ಆಗಿರುತ್ತೆ. ಇದಕ್ಕೆ ನೀವು ಕರೆ ಮಾಡಿ ಹೇಳಿದ್ರೆ ಸಾಕು. ಏನೇನ್ ಹೇಳ್ಬೇಕಪ್ಪ ಅಂದ್ರೆ, ಸರ್ ನಮ್ಮ ವಿಳಾಸ ಇದು ಅಂತ ನಿಮ್ಮ ಒಂದು ವಿಳಾಸವನ್ನ ಹೇಳ್ಬೇಕು. ನಿಮ್ಮ ತಾಲೂಕು ಜಿಲ್ಲೆ ಕೂಡ ಹೇಳ್ಬೇಕು. ನಿಮ್ಮ ಯಾವ ಏರಿಯಾದಲ್ಲಿ ನೀವು ನ್ಯಾಯಬೆಲೆ ಅಂಗಡಿಯಲ್ಲಿ, ಯಾವ ಏರಿಯಾದ ನ್ಯಾಯಬೆಲೆ ಅಂಗಡಿಯಲ್ಲಿ ನೀವು ಅಕ್ಕಿಯನ್ನ ತೆಗೆದುಕೊಳ್ತೀರಿ, ರೇಷನ್ ಅನ್ನ ತೆಗೆದುಕೊಳ್ತೀರಿ, ಆ ಒಂದು ವಿಳಾಸ ಸರಿಯಾಗಿ ಹೇಳ್ಬೇಕು. ಆಗ ಮಾತ್ರ ಅವರು ನಿಮ್ಗೆ ಸೊಲ್ಯೂಷನ್ ಕೊಡ್ಲಿಕ್ಕೆ ಸಾಧ್ಯ. ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ವಿಳಾಸ ಸರಿಯಾಗಿ ಹೇಳ್ಬೇಕಾಗತ್ತೆ. ಇನ್ನು ನಿಮಗೆ ಏನ್ ಕಿರುಕುಳ ಕೊಡ್ತಾ ಇದಾರೆ, ಅಕ್ಕಿ ಸರಿಯಾಗಿ ಕೊಡ್ತಾ ಇಲ್ವಾ, ಅಥವಾ ನಿಮ್ಗೆ ರೇಷನ್ ಸರಿಯಾಗಿ ಕೊಡ್ತಾ ಇಲ್ವಾ ಅಂದ್ರೆ ಇವತ್ತು ಬನ್ನಿ, ನಾಳೆ ಬನ್ನಿ, ನಾಡ್ದು ಬನ್ನಪ್ಪ ಅಂತ ಈ ರೀತಿ ಹೇಳ್ತಾ ಇದಾರೆ. ಅಥವಾ ಅಕ್ಕಿಯಲ್ಲಿ ನಿಮಗೆ ಕಡಿತಗೊಳಿಸ್ತಾ ಇದಾರೆ, 3 kg ಅಕ್ಕಿ ಕೊಟ್ನಪ್ಪ, ಅಥವಾ 10 kg ಅಕ್ಕಿ ಕೊಟ್ನಿ, ಇನ್ನು 5 kg miss ಮಾಡಿದೆ, ಅಥವಾ 10 kg ಅಕ್ಕಿ ಕೊಡುವಂತಹ ಸಂದರ್ಭದಲ್ಲಿ 5 kg ಮಾತ್ರ ಕೊಡೋದು, ಈ ರೀತಿ ಏನಾದ್ರೂ ಮಾಡ್ತಾ ಇದ್ರೆ, ಅಥವಾ ನಿಮ್ಮ ಜೊತೆ ಜಗಳಾಟಗಳು, ನಿಮಗೆ ಸರಿಯಾಗಿ ರೇಷನ್ ಕೊಡದೆ ಇರುವಂತಹ ಕಾರಣ ಈ ರೀತಿ ಏನಾದ್ರೂ ಮಾಡ್ತಾ ಇದ್ರೆ ನೀವು ಕರೆ ಮಾಡಿ ತಿಳಿಸ್ಬೋದು. ನೀವು ಅಷ್ಟೇ ಅಲ್ಲ, ನಿಮ್ಮಲ್ಲಿರ್ತಕ್ಕಂತಹ ಒಂದು ಮೂರ್ನಾಲ್ಕು ಜನ ಕೂಡಿ ಅದಕ್ಕೆ ಕರೆ ಮಾಡಿ ತಿಳಿಸಿ, ಈ ರೀತಿ ಆಗ್ತಾ ಇದೆ ಸರ್, ಇದಕ್ಕೆ ನಮ್ಗೆ ತೊಂದರೆ ಉಂಟಾಗ್ತಾ ಇದೆ, ಈ ರೀತಿ ಮಾಡ್ತಾ ಇದಾರೆ, ಇವರಿಗೆ ನೀವೇ ಹೇಳ್ಬೇಕು ಅಂತ ಹೇಳ್ಬಿಟ್ಟು ನೀವು ಬರೇ ಕರೆ ಮಾಡಿ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ರೆ ಸಾಕು, ಅವ್ರು ಸೊಲ್ಯೂಷನ್ ಕೊಡ್ತಾರೆ. ಅವರೇ ಖುದ್ದಾಗಿ ಬಂದು ಅಲ್ಲಿ ಏನಾಗಿದೆ ಅನ್ನುವಂಥದ್ದನ್ನ ಚೆಕ್ ಮಾಡ್ತಾರೆ. ಅಥವಾ ಅಲ್ಲಿರ್ತಕ್ಕಂತಹ ನಮ್ಮ ಅವರು ಇಲ್ಲಿ ಇರ್ತಕ್ಕಂತಹ ತಾಲೂಕಿನಲ್ಲಿ, ನಮ್ಮ ಅಂದ್ರೆ ಈಗ ನಮ್ಮ ತಾಲೂಕಿನಲ್ಲಿ ಆಗ್ತಾ ಇದೆ ಅಂತ ಅನ್ಕೊಳ್ಳಿ, ಈ ರೀತಿ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂತಹ ಆಹಾರ ಇಲಾಖೆಗೆ ಆ ಒಂದು ಕರೆ ಮಾಡಿ, ಈ ರೀತಿ ನಿಮ್ಮ ಒಂದು ಇಲಾಖೆಯಲ್ಲಿ ನಿಮ್ಮ ತಾಲೂಕಿನಲ್ಲಿ ಈ ವಿಳಾಸದಲ್ಲಿ ಈ ರೀತಿ ನಡೀತಾ ಇದೆ ಘಟನೆ, ಇದಕ್ಕೆ ಹೋಗಿ ಏನೇನಾಗ್ತಾ ಇದೆ ನೋಡ್ಕೊಳ್ಳಿ, ಕ್ರಮವನ್ನ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವರು ಬಂದು ಕ್ರಮ ಕೈಗೊಂಡು ಅದಕ್ಕೆ ಏನ್ ಸೊಲ್ಯೂಷನ್ ಕೊಡ್ಬೇಕು ಸೊಲ್ಯೂಷನ್ ಅನ್ನ ಕೊಡ್ತಾರೆ. ಓಕೆನಾ? ಅವರಿಗೆ ಏನ್ ಹೇಳ್ಬೇಕು ಹೇಳ್ತಾರೆ. ಅದೇ ರೀತಿಯಾಗಿ ಕಾನೂನು ಕ್ರಮವನ್ನ ಕೂಡ ಕೈಗೊಳ್ತಾರೆ. ಏನಾದ್ರೂ ಸರಿಯಾಗಿ ಮುಂದೆನೂ ಕೂಡ ಮಾಡ್ಲಿಲ್ಲಪ್ಪ ಅಂದ್ರೆ ಅವರನ್ನ ತೆಗೆದಾಕ್ಬಿಟ್ಟು ಬೇರೆ ಅವನ ಅವರಲ್ಲಿ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಇನ್ನು ಯಾವ ನಂಬರ್ ಅನ್ನೋದು ಮುಖ್ಯವಾಗಿರುವಂತದ್ದು 1800 180 0150. ಸೊ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದ್ರೂ ಸಹಿತ ಇದರ ಬಗ್ಗೆ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಬಹಳಷ್ಟು ಕಡೆ ಬರೀ 10 kg ಅಕ್ಕಿ ಕೊಡ್ತಾ ಇದಾರೆ ಅಂತ ಹೇಳ್ತಾ ಇದ್ರಿ. 5 kg ಅಕ್ಕಿ ಕೊಡುವಂತಹ ಸಂದರ್ಭದಲ್ಲಿ 3 kg ಅಕ್ಕಿ ಕೊಡ್ತಾ ಇದಾರೆ ಅಂತ ಹೇಳ್ತಾ ಇದ್ರಿ. ಅದಕ್ಕೋಸ್ಕರ ಈ ಒಂದು ನಂಬರ್ಗೆ ಕರೆ ಮಾಡಿ ನೀವು ತಿಳಿಸ್ಬೋದು. ಇನ್ನೊಂದ್ಸಾರಿ ಹೇಳ್ತೀನಿ, 1800 180 0150. ಈ ಒಂದು ನಂಬರ್ಗೆ ಕರೆ ಮಾಡಿ ನಿಮ್ಮ ಪ್ರಾಬ್ಲಮ್ ಏನಿದೆ ಅನ್ನುವಂಥದ್ದನ್ನ ತಿಳಿಸಿ ಸೊಲ್ಯೂಷನ್ ಅನ್ನ ಪಡ್ಕೊಳ್ಬಹುದು. ಇನ್ನು ವೀಕ್ಷಕರೇ, ಮೈಕ್ರೋ ಫೈನಾನ್ಸ್ ಕಡೆ ನಾವು ಬಂದ್ಬಿಡೋಣ. ಈ ಒಂದು ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದೇ ಒಂದು ಆತ್ಮಹತ್ಯೆ ಅಂತ ಅನ್ಕೊಳ್ಬಹುದು ಸಹಜವಾಗಿ. ಯಾಕಂದ್ರೆ ಕಾನೂನು ಪರವಾಗಿ ಸರ್ಕಾರದಲ್ಲಿ ಇವರು ಏನಪ್ಪಾ ಅಂದ್ರೆ ನೋಂದಾವಣಿ ಮಾಡ್ಕೊಂಡಿರೋದಿಲ್ಲ ಫೈನಾನ್ಸ್ಗಳು. ಇಂತಹ ಫೈನಾನ್ಸ್ಗಳು ಏನ್ ಮಾಡ್ತಾ ಇದಾವೆ, ರೌಡಿಸಂ ಮಾಡ್ಕೊಂಡು ಹಣವನ್ನ ವಸೂಲಿ ಮಾಡ್ತಾ ಇದಾವಂತೆ. ಇದು ಖುದ್ದಾಗಿ ಸರ್ಕಾರದವರೇ ಕೊಡ್ತಕ್ಕಂತ ಅಪ್ಡೇಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಕೊಟ್ಟಿದ್ರು. ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯಾಗಿ ಏನಾದ್ರೂ ಆಗಿದ್ದೆ ಆದ್ರೆ ನಾವು ಫೈನಾನ್ಸ್ ಗಳನ್ನ ತೆಗೆದಾಕ್ತಿವಿ ಅನ್ನುವಂತಹ ಸೂಚನೆ ಕೂಡ ಕೊಟ್ಟಿದ್ರು. ಇನ್ನು ಫೈನಾನ್ಸ್ಗಳು ನಿಮಗೆ ಬಹಳ ಕಿರುಕುಳ ಕೊಟ್ಟು ಏನಾದ್ರೂ ಹಣವನ್ನ ವಸೂಲಿ ಮಾಡ್ತಾ ಇದ್ರೆ ಬಡ್ಡಿ ಅಂತೂ ಸಿಕ್ಕಾಪಟ್ಟೆ ಹಚ್ತಾ ಇದಾರೆ. ಓಕೆ, ಇಲ್ಲ ಅಂತ ಅನ್ನೋದಿಲ್ಲ. ಯಾಕಂದ್ರೆ ನಿಮಗೆ 10,000 ಕೊಟ್ರೆ ಒಂದ್ ದಿನ ಲೇಟ್ ಆಗಿ ಕೊಟ್ರೆ ನೀವು EMI ಕಟ್ಲಿಲ್ಲಪ್ಪ ಅಂದ್ರೆ ಒಂದು ದಿನ 500 ರೂಪಾಯಿನೋ 1,000 ರೂಪಾಯಿನೋ ಈ ರೀತಿ ಬಡ್ಡಿಯನ್ನ ಏರಿಸ್ತಕ್ಕಂಥದ್ದು, ನಿಮ್ ಮೇಲೆ ಬಡ್ಡಿ ಹೊರೆ ಏರಿಸ್ತಕ್ಕಂಥದ್ದು ಈ ರೀತಿ ಆಗ್ತಾ ಇದೆ. ಅದಕ್ಕೋಸ್ಕರ ಇದರಿಂದ ಸಾಕಷ್ಟು ಜನ ಸಾಲ ಸೂಲಗಳನ್ನ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ರೀತಿ ಪ್ರಕರಣಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಕಡೆ ನಡೆದಿದ್ದಾವೆ. ಇದಕ್ಕೆ ಸರ್ಕಾರ ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ಟು ಆ ಸುಗ್ರೀವಾಜ್ಞೆಯ ಮೇರೆಗೆ ಈ ಒಂದು ಫೈನಾನ್ಸ್ಗಳು ಯಾರ ನಿಮಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಥವಾ ನಿಮ್ಮಲ್ಲಿ ಸಾಲ ವಸೂಲಿಗೆ ಬಂದ್ರೆ ನಿಮ್ಮ ಸಾಲ ಮನ್ನಾ.
ನಿಮ್ಮ ಹತ್ತಿರದ ಠಾಣೆಗಳಿಗೆ ದೂರು ದಾಖಲಿಸಬಹುದು, ಇದನ್ನು ಕೂಡ ಹೇಳಿದ್ದಾರೆ. ಇನ್ನು ಬಹಳಷ್ಟು ಜನ ನಮ್ಮ ಹೊಲ ಗದ್ದೆಗಳ ಡಾಕ್ಯುಮೆಂಟ್ಸ್ ಗಳನ್ನ ಅಡ ಇಟ್ಕೊಂಡಿದ್ದಾರೆ. ನಮಗೆ ಸಾಲ ಕೊಟ್ಟಿದ್ದಾರೆ, ಇಲ್ಲ ಅಂತ ಅನ್ನೋದಿಲ್ಲ, ಬಡ್ಡಿ ಕೂಡ ಸಾಕಷ್ಟು ಹೆಚ್ಚು ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂತಹ ಕಾಗದ ಪತ್ರಗಳನ್ನ, ಡಾಕ್ಯುಮೆಂಟ್ಸ್ ಗಳನ್ನ, ಹಕ್ಕುಪತ್ರಗಳನ್ನ, 9 ನಂಬರ್ ಗಳನ್ನ, ಎಲ್ಲ ಮನೆಯ ಕಾಗದ ಪತ್ರಗಳನ್ನಾಗಿರ್ಲಿ ಅಥವಾ ನಿಮ್ಮ ಹೊಲ ಗದ್ದೆಗಳ ಕಾಗದ ಪತ್ರಗಳಾಗಿರ್ಲಿ ಅಥವಾ ಇನ್ನಿತರ ನಿಮ್ಮ ಪ್ಲಾಟ್ ಆಗಿರ್ಲಿ, ನಿಮ್ಮ ಒಂದು ಒಟ್ಟಾರೆಯಾಗಿ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನೀವು ಅವರು ಕಾಗದ ಪತ್ರಗಳನ್ನ ಇಟ್ಕೊಂಡು ನಿಮಗೆ ಸಾಲವನ್ನ ಕೊಟ್ಟಿರ್ತಾರೆ. ಏನಾದ್ರೂ ಆಧಾರ ಬೇಕಲ್ವಾ, ಆಗ ಮಾತ್ರ ಸಾಲ ಕೊಡ್ಲಿಕ್ಕೆ ಸಾಧ್ಯ. ಇಂತಹ ಒಂದು ಸಂದರ್ಭದಲ್ಲಿ ಅವರೇ ಖುದ್ದಾಗಿ ವಾಪಸ್ಸು ನಿಮಗೆ ಕೊಡಬೇಕು, ಡಾಕ್ಯುಮೆಂಟ್ಸ್ ಗಳನ್ನ ಫೈನಾನ್ಸ್ಗಳು ವಾಪಸ್ ಕೊಡ್ಬೇಕಂತಾನೂ ಕೂಡ ಸರ್ಕಾರ ಫೈನಾನ್ಸ್ ಗಳಿಗೆ ಎಚ್ಚರಿಕೆ ನೀಡಿದೆ. ಇದರಲ್ಲಿ ನೀವು ಹೋಗಿ ಅವ್ರ ಹತ್ರ ಬೇಡ್ಕೊಳ್ಳುವಂತಹ ಅವಶ್ಯಕತೆ ಏನಿಲ್ಲ. ಅವರೇ ಫೈನಾನ್ಸ್ ದವರೇ ನಿಮಗೆ ವಾಪಸ್ಸಾಗಿ ತಂದು ನಿಮ್ಮ ಆಸ್ತಿ ಪಾಸ್ತಿಗಳ ಡಾಕ್ಯುಮೆಂಟ್ಸ್ ಗಳನ್ನ ವಾಪಸ್ಸಾಗಿ ಮರು ಕೊಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ಘೋಷಣೆ ಮಾಡಿದೆ. ಇನ್ನು ಯಾರಾದ್ರೂ ನಿಮ್ಮ ಮನೆ ಹತ್ರ ಬಂದು ಕಿರುಕುಳ ಕೊಡೋದಾಗಿರ್ಲಿ, ಸಾಲ ಈಗಾಗಲೇ ಬಡ್ಡಿ ಸಮೇತವಾಗಿ ವಸೂಲಿ ಮಾಡೋದಾಗಿರ್ಲಿ, ಹೆಚ್ಚಿನ ಬಡ್ಡಿ ವಿಧಿಸೋದಾಗಿರ್ಲಿ, ಕಿರುಕುಳ ಕೊಡ್ತಾ ಇದ್ರೆ, ಈ ರೀತಿ ನಿಮ್ಮ ಮನೆಯ ಪಕ್ಕದಲ್ಲಿ ಕೂಡ ನಡೀತಾ ಇದ್ರು ಸಹಿತ ನೀವು ಆದಷ್ಟು ಈ ರೀತಿ ಈ ಒಂದು ವಿಡಿಯೋ ಮುಖಾಂತರ ನೀವು ನಾನು ತಿಳಿಸ್ತಾ ಇದ್ದೀನಿ ಅಪ್ಡೇಟ್ ಅನ್ನ, ನೀವು ಕೂಡ ಮತ್ತೊಬ್ಬರಿಗೆ ತಿಳಿಸುವಂತಹ ಕೆಲಸ ಮಾಡಿ. ಆ ಹಣ ಏನೋ ತಗೊಂಡಿರ್ತೀವಿ, ಕೊಡೋದು ಅದು ನಮ್ಮ ಹಕ್ಕಾಗಿರತ್ತೆ. ಇಲ್ಲಪ್ಪ ಅವ್ರು ಕೊಟ್ಟಿರ್ತಾರೆ ಪಾಪ, ಅವ್ರ ಹಣನು ಕೂಡ ಸುಮ್ ಸುಮ್ನೆ ಕೊಟ್ಟಿರೋದಿಲ್ಲ, ಕೊಡ್ಬೇಕು ಅನ್ನುವಂತಹ ಮನೋಭಾವನೆ ಕೂಡ ಇರತ್ತೆ. ನಮ್ದು ಕೂಡ ಕೊಡ್ಬೇಕಂತ ಇರತ್ತೆ. ಏನೋ ಒಂದ್ ಸ್ವಲ್ಪ ಅಡಚಣೆಗಳು ಬಂದು ಕೊಡ್ಲಿಕ್ಕೆ ಟೈಮ್ ತಗೊಳತ್ತೆ. ಆದ್ರೆ ಅದಕ್ಕೆ ತಕ್ಕಂತೆ ಬಡ್ಡಿ ವಿಧಿಸಿದ್ರೆ ಚೆನ್ನ. ಅಥವಾ ಇಲ್ಲಿ ಸಾಕಷ್ಟು ಒಂದು ದಿನ ಲೇಟ್ ಆದ್ರೂ ಸಹಿತ 1,000 2,000 ಈ ರೀತಿ ಬಡ್ಡಿ ಏರಿಸ್ತಾ ಹೋದ್ರೆ ಆ ವ್ಯಕ್ತಿ ದುಡಿತಕ್ಕಂಥದ್ದು ದಿನಕ್ಕೆ 500 ರೂಪಾಯಿ ಏನೋ ದುಡಿತಾ ಇರ್ತಾನೆ. ಅಂತದ್ರಲ್ಲಿ 1,000 2,000 ಬಡ್ಡಿ ಏರಿಸ್ತಾ ಹೋದ್ರೆ ಆ ವ್ಯಕ್ತಿ ಎಲ್ಲಿಂದ ಕೊಡ್ಬೇಕು? ಮತ್ತೊಬ್ಬನ ಕಡೆ ಸಾಲ ಇಸ್ಕೊಂಡು ಅಲ್ಲಿ ಫೈನಾನ್ಸ್ ಗಳಿಗೆ ತುಂಬಬೇಕು, ಆ ಒಬ್ಬ ವ್ಯಕ್ತಿಗೆ ಮತ್ತೊಂದ್ ಕಡೆ ಸಾಲ ಇಸ್ಕೊಂಡು ಕೊಡ್ಬೇಕು. ಈ ರೀತಿ ಸಾಲದ ಹೊರೆ ಹೆಚ್ಚಾಗತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಆ ಬಡ್ಡಿ ಸಾಲವನ್ನ ಕೊಟ್ರೆ ಏನೋ ಹೆಲ್ಪ್ ಆಗಿರ್ಬೇಕಪ್ಪ, ಅಥವಾ ಅದರ ಬದಲಾಗಿ ತಮ್ಮ ಜೀವನವೇ ನಾಶ ಆಗಿ ಹೋಗ್ಬಾರ್ದು, ಹೌದಲ್ವಾ? ಸೊ ಇಂತಹ ನಿಟ್ಟಿನಲ್ಲಿ ಸರ್ಕಾರ ಒಂದು ಒಳ್ಳೆಯ ಹೆಜ್ಜೆಯನ್ನ ತೆಗೆದುಕೊಂಡಿದೆ ಅಂತ ಹೇಳ್ಬೋದು. ಇನ್ನು ನಾನೆಲ್ಲ ಹೇಳ್ಬೇಕಾಗಿರುವಂತಹ ವಿಷಯ ನಿಮ್ಗೆ ತಲುಪಿಸಿದೀನಿ. ಈ ಒಂದು ವಿಷಯವನ್ನ ನೀವು ಮತ್ತೊಬ್ಬರಿಗೆ ತಲುಪಿಸುವಂತಹ ಕೆಲಸ ಮಾಡಿ. ಒಬ್ರು ಈ ಒಂದು ವಿಡಿಯೋನ ಇಬ್ಬರಿಗೆ ಶೇರ್ ಮಾಡಿ ಸಾಕು. ಒಬ್ಬ ವ್ಯಕ್ತಿ ನೋಡ್ತಾ ಇದ್ರೆ ಇಬ್ಬರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಅಪ್ಡೇಟ್ ಅನ್ನ ತಿಳಿಸಿ. ಯಾಕಂದ್ರೆ ಸಾಲ ಸೂಲ ಪಡ್ಕೊಂಡವರು ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಗಳಲ್ಲಿ ಸಾಕಷ್ಟು ಜನ ಇರ್ತಾರೆ. ಮೊಬೈಲ್ ಆಗಿರ್ಲಿ, PC ಆಗಿರ್ಲಿ, ಟ್ರೇಸರಿಗಳಾಗಿರ್ಲಿ, ಏನೋ ಒಂದು ವಸ್ತುಗಳನ್ನ ಖರೀದಿ ಮಾಡಿರ್ತಾರೆ, ಫ್ರಿಜ್ ಆಗಿರ್ಲಿ, ETC ಯಾವ ವಸ್ತುಗಳನ್ನ ಖರೀದಿ ಮಾಡ್ಕೊಂಡು EMI ಮುಖಾಂತರ ಲೋನ್ ಮಾಡಿಸಿರ್ತಾರೆ. ಸಾಕಷ್ಟು ಬಡ್ಡಿ ಹೆಚ್ಚಳ ಆಗ್ತಾ ಇರತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಆ ಒಂದು ಮಾಹಿತಿನ ತಿಳಿಸಿ. ಮತ್ತೆ ಮುಖ್ಯವಾಗಿ ಹೇಳಿದ್ದೀನಿ, ಯಾವ್ದು ನೋಂದಾವಣಿ ಆಗಿರೋದಿಲ್ಲ ನೋಡಿ, ಅಂತಹ ಫೈನಾನ್ಸ್ ಗಳಿಗೆ ಮಾತ್ರ ಸಾಲ ಮನ್ನಾ ಆಗ್ತಾ ಇದೆ, ಉಳಿದಂತಹ ಫೈನಾನ್ಸ್ ಗಳಿಗೆ ಅಲ್ಲ. ಓಕೆನಾ? ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.